ಸೆರಗೊಡ್ಡಿ ಬೇಡ್ತೇನೆ, ಮತ್ತೊಮ್ಮೆ ನಂಬಿ. ದೊಡ್ಡ ಗಾಳಿ ಇತ್ತು, ಸುಂಟರ ಗಾಳಿ ಇತ್ತು. ಸುನಾಮಿ ಎಲ್ಲಿದೆ, ಏನು ಕೆಲಸ ಮಾಡಿದ್ದಾರೆ ಅಂತ ಸುನಾಮಿ ಸುನಾಮಿನೂ ಇಲ್ಲ, ಅಲೇನೂ ಇಲ್ಲ, ಎಂಥದ್ದು ಇಲ್ಲ. ನಮ್ಮ ಆದಿನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ದುರ್ಗೆಯನ್ನು ಅವರ ಮೊಮ್ಮಗನ ನಾಯಕತ್ವ ಇವತ್ತು. ಈಗಾಗಲೇ ಗಂಗಾ ತಾಯಿ ಬಂದು ವಾಣಿವಿಲಾಸವನ್ನು ಸೇರ್ತಾ ಇದ್ದಾಳೆ.
ಎಸ್, ಕೋಟೆನಾಡು Chitradurga ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಬಿ ಎನ್ ಚಂದ್ರಪ್ಪ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಹೇಗೆ ನಡೀತಿದೆ ಪ್ರಚಾರ ಎಲ್ಲ?
ತುಂಬ ಚೆನ್ನಾಗಿ ನಡೀತಾ ಇದೆ.
ಜನರ ರೆಸ್ಪಾನ್ಸ್ ಎಲ್ಲ ಹೇಗಿದೆ ಸರ್?
ತುಂಬ ಪರಿಣಾಮಕಾರಿಯಾಗಿ ಜನ ಸ್ಪಂದನೆ ಮಾಡ್ತಾ ಇದ್ದಾರೆ.
ನೀವು ಹಾಲಿ ಸಂಸದರು, ಕಳೆದ ಐದು ವರ್ಷ ಕಾಂಗ್ರೆಸ್ ಇಂದ ಸಂಸದರಾಗಿದ್ರಿ. ಬಟ್ ಈ ಬಾರಿ ಕಾಂಗ್ರೆಸ್ ಜೆ ಡಿ ಎಸ್ ದೋಸ್ತಿ ಮೂಲಕ Chitradurga ಕ್ಷೇತ್ರದ ಅಭ್ಯರ್ಥಿ ಆಗಿದ್ರ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಅದೇ ಒಂದು ದೊಡ್ಡ ಶಕ್ತಿ. ಇವಾಗ ಜೆ ಡಿ ಎಸ್ಸು ಮತ್ತು ಕಾಂಗ್ರೆಸ್ ಒಟ್ಟಾಗಿರುವಂಥದ್ದೇ ದೊಡ್ಡ ಶಕ್ತಿ. ಕಳೆದ ಚುನಾವಣೆಯಲ್ಲಿ ಹೊಸ ಹೊಸದಾಗಿ ಮೋದಿಯವರು ಈ ದೇಶಕ್ಕೆ ಪ್ರಧಾನಿ ಆಗ್ತಾರೆ ಅನ್ನುವಂಥ ಭರವಸೆಯಿಂದ ದೊಡ್ಡ ಗಾಳಿ ಇತ್ತು, ಸುಂಟರ ಗಾಳಿ ಇತ್ತು. ಆ ಗಾಳಿಯಲ್ಲೇ ನಾನು ನನ್ನ ನಾನು ಗೆದ್ದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಕ್ಷೇತ್ರದ ಜನ ಲಕ್ಷಾಂತರ ಮತದ ಅಂತರದಿಂದ ಗೆಲ್ಲಿಸಿದ್ರು. ಇವತ್ತು ನಮಗೆ ಆ ಭಯ ಇಲ್ಲ. ಇವತ್ತು ಭಾರತ ಸರ್ಕಾರ ಎಲ್ಲ ವಿಚಾರದಲ್ಲೂ ಜನಗಳ ಆಸೆಯನ್ನು ಈಡೇರಿಸಿಲ್ಲ. ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂದರು, ಯಾರೂ ಕೇಳಿರಲಿಲ್ಲ, ಅವ್ರಿಗೆ ಕೊಟ್ಟಿಲ್ಲ. ಲ ಕೋಟಿ ಕೋಟಿ ಉದ್ಯೋಗ ಕೊಡ್ತೀವಿ ಅಂದರೂ ಕೊಟ್ಟಿಲ್ಲ. ಹೀಗೆ ನಾನಾ ರೀತಿಯ ಸುಳ್ಳು ಭರವಸೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಓಟು ಕೇಳೋಕ್ಕೆ ನೈತಿಕತೆ ಇಲ್ಲ. ಈಗ ನಾವು ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅನೇಕ ಜನಪರ ಯೋಜನೆಯನ್ನು ಕೊಟ್ಟು, ಈಗ ಆ ಯೋಜನೆಯನ್ನು ಈಗ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಆದ್ದರಿಂದ ನಮಗೆ ನೈತಿಕತೆ ಇದೆ, ಜಾತ್ಯತೀತ ತತ್ವ ಇದೆ, ಅದರ ಆಧಾರದ ಮೇಲೆ ನಾವು ಓಟ್ ಕೇಳ್ತಾ ಇದ್ದೇವೆ.
ಆದರೆ ಬಿ ಜೆ ಪಿ ಸಂಸದರು ಕಳೆದ ಬಾರಿ ಮೋದಿಯವರ ಅಲೆ ಇತ್ತು, ಈ ಬಾರಿ ಒಂದು ಮೋದಿಯವರ ಸುನಾಮಿ ಇದೆ ಅಂತ ಹೇಳ್ತಾರೆ. ನಾವು Chitradurga ಗಮನ ಗಮನಿಸೋದಾದ್ರೆ ಮೊನ್ನೆ ಏನು ಮೋದಿಯವರು ಬಂದು ಹೋಗಿದ್ದಾರೆ, ಇವತ್ತು ರಾಹುಲ್ ಗಾಂಧಿಯವರು ಬರ್ತಾ ಇದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸುನಾಮಿ ಎಲ್ಲಿದೆ, ಏನು ಕೆಲಸ ಮಾಡಿದ್ದಾರೆ ಅಂತ ಸುನಾಮಿ. ನಾನು ಯುವಕರಿಗೆ ಮನವಿ ಮಾಡ್ತೇನೆ, ಯುವಕರು ಒಂದು ನಿಮಿಷ ಕಣ್ಣು ಮುಚ್ಚಿ ಯೋಚನೆ ಮಾಡಬೇಕು. ಮೋದಿಯವರಿಂದ ಐದು ವರ್ಷ ಯಾವ ಯುವಕರಿಗೆ ಏನು ಸಿಕ್ಕಿದೆ ಅಷ್ಟು ಯೋಚನೆ ಮಾಡಿದ್ರೆ ಯಾವ ಯುವಕರು ಅವ್ರ ಪರವಾಗಿ ಓಟ್ ಹಾಕಲ್ಲ. ಸುನಾಮಿನೂ ಇಲ್ಲ, ಅಲೆನೂ ಇಲ್ಲ, ಎಂಥದ್ದು ಇಲ್ಲ. ಅಲೆ ಇರುವಂಥದ್ದು ನಾವು ಜಾತ್ಯತೀತ ತತ್ವದ ಮೇಲೆ ಚುನಾವಣೆ ಮಾಡ್ತಿದ್ರಲ್ಲ, ಜ ದೇವೇಗೌಡರ ಅಲೆ ಇದೆ, ಹಿರಿಯ ನಾಯಕರಾದಂಥ ಸನ್ಮಾನ್ಯ ದೇವೇಗೌಡರ ಅಲೆ ಇದೆ, ಸಿದ್ದರಾಮಯ್ಯನವರ ಅಲೆ ಇದೆ. ವಿಶೇಷವಾಗಿ ನೂರ ಮೂವತ್ತು ವರ್ಷ ಇತಿಹಾಸವಿದ್ದು ಶ್ರೀಮತಿ ಇಂದಿರಾ ಗಾಂಧಿಯವರ ಹೆಸರನ್ನು ಕೇಳಿದವರೇ ಇಲ್ಲ. ದುರ್ಗೆಯನ್ನವರು ಅವರ ಮೊಮ್ಮಗನ ನಾಯಕತ್ವ ಇವತ್ತು, ರಾಹುಲ್ ಗಾಂಧಿಯವರ ನಾಯಕತ್ವ. ಆ ಅದಕ್ಕೋಸ್ಕರ ಜನ ಇವತ್ತು ಸರಿ ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನುವಂಥ ನಂಬಿಕೆ ಇದೆ ನನಗೆ.
ರಾಷ್ಟ್ರೀಯ ನಾಯಕರು ಎಲ್ಲ ಕರ್ನಾಟಕದ ಎಲ್ಲ ಕ್ಷೇ ಕ್ಷೇತ್ರಗಳಲ್ಲೂ ಪ್ರಚಾರ ಮಾಡೋದಕ್ಕೆ ಆಗಲ್ಲ. ಬಟ್ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇವತ್ತು ನಿಮ್ಮ ಪರವಾಗಿ Chitradurga ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಇದು ನಿಮಗೆ ಯಾವ ರೀತಿ ಶಕ್ತಿ ಅಂತ ಅನ್ಕೊಡುತ್ತೆ?
ಈ ಜಿಲ್ಲೆಯ ಕ್ಷೇತ್ರದ ಮತವನ್ನು ಪಡೆದು ಐದು ವರ್ಷಗಳ ಕಾಲ ಸಂಸತ್ತಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದೇನೆ. ಅದು ಈಗಾಗಲೇ ಎಲ್ರಿಗೂ ಗೊತ್ತಿರೋ ವಿಚಾರ. ನಮ್ಮ ಆದಿನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿಯವರು, ನಮ್ಮ ಯುವ ನಾಯಕ ಸನ್ಮಾನ್ಯ ರಾಹುಲ್ ಗಾಂಧಿಯವರ ಜೊತೆಗೂಡಿ ಐದು ವರ್ಷಗಳ ಕಾಲ ಸಂಸತ್ತಿನಲ್ಲಿ ಹೋರಾಟ ಮಾಡಿದ್ದೇವೆ. ಅದರ ಫಲ ಅವರು ನಮ್ಮನ್ನು ಹತ್ತಿರದಿಂದ ನೋಡಿದ್ದಾರೆ.
ಅವ್ರಿಗೇನೋ ಒಂಥರ ಇಷ್ಟ, ಮೀಸಲು ಕ್ಷೇತ್ರದಿಂದ ಬಂದಂಥವ್ರು ಇಷ್ಟು ಪರಿಣಾಮಕಾರಿಯಾಗಿ ನಮ್ಮ ಜೊತೆಯಲ್ಲಿ ಹೋರಾಟ ಮಾಡಿದ್ದಾರೆ, ಜಿಲ್ಲೆಯಲ್ಲಿ ತನ್ನದೇ ಆದಂಥ ಕೆಲಸ ಕಾರ್ಯಗಳನ್ನು ಮಾಡಿ ಎಲ್ಲರ ಮನವನ್ನು ಗೆಲ್ಲುವುದರಲ್ಲಿ ಸಫಲರಾಗಿದ್ದಾರೆ ಅನ್ನುವಂಥ ಉದ್ದೇಶದಿಂದ ಈ ಸೀಟು ಖಂಡಿತವಾಗಿಯೂ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ಭರವಸೆಯಿಂದ ನಮ್ಮ ನಾಯಕರು ಬರ್ತಾ ಇದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ.
ಸರ್, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ ಒಂದಷ್ಟು ಗೊಂದಲ ಗೊಂದಲಗಳಿದೆ ಕೆಲವೊಂದು ಕ್ಷೇತ್ರಗಳಲ್ಲಿ. ಇಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ ಇಬ್ಬರು ಒಟ್ಟಾಗಿ ಹೋಗ್ತಾ ಇದ್ದಾರೆ, ಒಟ್ಟಾಗಿ ತಗೊಂಡು ಹೋಗ್ತಾ ಇದ್ದಾರೆ ಆ ಥರ?
ಅದು ನನ್ನ ಪುಣ್ಯ. ತಾವು ಗಮನಿಸಿರ್ಬೋದು, ಮೊದಲಿನಿಂದ ಒಂದೇ ಒಂದು ಚಿಕ್ಕ ಘಟನೆಯೂ ನಡೆದಿಲ್ಲ ಇಲ್ಲಿ. ಜೆ ಡಿ ಎಸ್ನವರು ಕಾಂಗ್ರೆಸ್ನವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೂ ಸಹ ಅಪಸ್ವರದ ಸದ್ದೇ ಕೇಳಿಸಿಲ್ಲ. ಇದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ.
ಸರ್, ಕೊನೆಯದಾಗಿ ನಿಮಗೆ ಮತ, Chitradurga ಲೋಕಸಭಾ ಕ್ಷೇತ್ರದ ಮತದಾರರು ನಿಮಗೆ ಮತ ಹಾಕಬೇಕು ಅಂದ್ರೆ ನಮ್ಮ ಮೂಲಕ ಯಾಕೆ ಹಾಕಬೇಕು ಅಂತ ನೀವು ಕೇಳ್ಕೊತೀರಾ?
ಐದು ವರ್ಷಗಳ ಕಾಲ ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದೇನೆ. ಅಪ್ಪರ್ ಭದ್ರೆಯನ್ನು ತರೋದಕ್ಕೋಸ್ಕರ ಮೇಸ್ತ್ರಿಯ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ದೇವೆ. ನಾನು, ನಮ್ಮ ಗೋವಿಂದಪ್ಪನವರು, ರಘುಮೂರ್ತಿಯವರು, ಆಂಜನೇಯವರು ಎಲ್ಲ ಒಟ್ಟಾಗಿ ಕೆಲಸ ಮಾಡಿದ್ದೇವೆ. ಸುಧಾಕರ್ ಅವರು ಹೀಗೆ. ಅದಕ್ಕೋಸ್ಕರ ಮತ ಕೊಡಬೇಕು. ಈಗಾಗಲೇ ನಮ್ಮ ಮೋದಿ ಸಾಹೇಬರು ಹೇಳೋಗಿದ್ದಾರೆ ಅಪ್ಪರ್ ಭದ್ರ ಮಾಡ್ತೇವೆ ಅಂತ. ಮಾಡೇ ಆಗಿದೆ ಆಗಲೇ. ಇಪ್ಪತ್ತು ವರ್ಷಗಳಿಂದ ನಾವು ಮಾಡಿ ಅದರ ಅದರಲ್ಲಿ ಈಗಾಗಲೇ ಗಂಗಾ ತಾಯಿ ಬಂದು ವಾಣಿವಿಲಾಸವು ಸೇರ್ತಾ ಇದ್ದಾಳೆ. ಅಲ್ಲಿಗೆ ಆ ತಾಯಿಯನ್ನು ಅಲ್ಲೇ ಬಿಡಬಾರ್ದು. ಗಂಗಾ ತಾಯಿಯನ್ನು ನಾವು ಎಲ್ಲ ಎಂಟು ಕ್ಷೇತ್ರದ ಕೆರೆಕಟ್ಟೆಗಳನ್ನು ತುಂಬಿಸಬೇಕಾಗಿದೆ. ಅದಕ್ಕೋಸ್ಕರ ನಾನು ಕೆಲಸ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಮತ ಕೊಡಬೇಕು. ಮತ್ತು ಅನೇಕ ಕಾರ್ಯಕ್ರಮಗಳಿದ್ದಾವೆ. ಈ ಬಾರಿ ಸುಳ್ಳಿನ ಸರ್ಕಾರವನ್ನು ನೋಡಿ ದೇಶದ ಜನ ಇವತ್ತು ರಾಹುಲ್ ಗಾಂಧಿಯವ್ರನ್ನ ಪ್ರಧಾನ ಮಾಡ್ತಾರೆ, ಪ್ರಧಾನಮಂತ್ರಿ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾನು ಆಡಳಿತ ಪಕ್ಷದ ಸಂಸದನಾಗಿ ನಮ್ಮ ಜಿಲ್ಲೆಗೆ ಅನೇಕ ಜನಪರವಾದಂಥ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ಹೊಂದಿದ್ದೇನೆ. ಅದಕ್ಕೋಸ್ಕರ ಜನ ಮತ ಕೊಡಬೇಕು. ಅದಕ್ಕೋಸ್ಕರ ನಮ್ಮ ಜಿಲ್ಲೆಯ ಜನತೆಗೆ ಸೆರಗೊಡ್ಡಿ ಬೇಡ್ತೇನೆ. ತಾವು ಮತ ಕೊಟ್ಟು ನಂಬಿದ್ದೀರಿ, ನಿಮ್ಮ ನಂಬಿಕೆ ನಾವು ದ್ರೋಹ ಮಾಡಿಲ್ಲ. ಮತ್ತೊಮ್ಮೆ ನಂಬಿ, ನಿಮ್ಮ ನಂಬಿಕೆ ವಿಶ್ವಾಸಕ್ಕೆ ಅಪಚಾರ ಬರದ ಹಾಗೆ ಕೆಲಸ ಮಾಡ್ತೀನಿ ಅನ್ನುವಂಥ ಮನವಿಯನ್ನು ಮಾಡ್ತೇನೆ.
ಓಕೆ ಸರ್, ಒಳ್ಳೇದಾಗಲಿ, all the best.
Thank you.
ಒಳ್ಳೇದಾಗಲಿ sir, thank you. ಇದಿಷ್ಟು ಚಂದ್ರಪ್ಪನವ್ರ ಮಾತು. ನಾನು ಮಂಜುನಾಥ್, ಒಂದೇ ನೋಡ್ತಾ ಇರಿ.